Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಸಾವಿರಾರು ಕೋಟಿ ಬೆಲೆ ಬಾಳುವ ಸಾವಿರಾರು ಎಕರೆ ಸರ್ಕಾರಿ ಗೋಮಾಳ, ಗುಂಡಿತೋಪು, ಕೆರೆ ಜಮೀನುಗಳಿಗೆ ಅಕ್ರಮವಾಗಿ ದಾಖಲೆಗಳನ್ನು ಭೂಗಳ್ಳರಿಗೆ ಸೃಷ್ಟಿ ಮಾಡಿಕೊಟ್ಟಿರುವವರು ಯಾರು? ಕಂದಾಯ ಅಧಿಕಾರಿಗಳ, ಇಲ್ಲ ಆಯಾ ವ್ಯಾಪ್ತಿಯ ಆ ಗ್ರಾಮೀಣ ಪ್ರದೇಶದ ಜನರ, ಇಲ್ಲವೇ ಜಿಲ್ಲಾಡಳಿತವ, ಇಲ್ಲ ಇಲ್ಲ ಉಪವಿಭಾಗಾಧಿಕಾರಿ? ಇದು ಸಾರ್ವಜನಿಕವಾಗಿ ಉತ್ತರವನ್ನು ನೀಡಬೇಕೆಂದು ಮಾನ್ಯ ಉಪವಿಭಾಗಾಧಿಕಾರಿಗಳನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದರೆ ಇವತ್ತು ಮುಳಬಾಗಿಲು ತಾಲೂಕಿನಲ್ಲಿ ಹತ್ತು ಸಾವಿರ ಕೋಟಿ ಬೆಲೆ ಬಾಳುವಂತಹ ಸುಮಾರು ಎರಡು ಸಾವಿರ ಎಕರೆ ಕಲ್ಲು ಬಂಡೆಗಳಿಗೆ ಇವತ್ತು ಬೆಂಗಳೂರು ಭೂಗಳ್ಳರು ನಿರಂತರ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ದೇವರಾಯ ಸಮುದ್ರ, ಕಿರಣಮಿಟ್ಟಿ ಮತ್ತು ದುಗ್ಗಸಂದ್ರ ಹೋಬಳಿಯಲ್ಲಿ ರಾಜಾರೋಷವಾಗಿ ಕಾಂಪೌಂಡ್ ನಿರ್ಮಿಸಿದ್ದಾರೆ. ದಾಖಲೆಗಳ ಸಮೇತ ನಾವು ತಾಲೂಕು ದಂಡಾಧಿಕಾರಿಗಳು ನೀಡಿದ್ವಿ. ಆದರೆ ಅಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಲು ಮುಂದಾಗುವ ತಹಸೀಲ್ದಾರರನ್ನು ಅಲ್ಲಿನ ಕಂದಾಯ ಅಧಿಕಾರಿಗಳು ಧಿಕ್ಕರಿಸ್ತಾ ಇದ್ದಾರೆ. ಅವ್ರು ಯಾವಾಗೋ ನಮ್ಮ ತಾತ ಮುತ್ತಾತ ಕಾಲ ಅವರಿಗೆ ಮಂಜೂರು ಅಲ್ಲ ಸ್ವಾಮಿ, ಕಲ್ಲು ಬಂಡೆಗಳು ಯಾರಿಗೆ ಮಂಜೂರಾಗ್ತದೆ? ಕೆರೆ ಅಂಗಳ ಯಾರಿಗೆ ಮಂಜೂರಾಗ್ತದೆ? ಹಾಂ, ಅಲ್ಲ, ಮುಂದಿನ ಭವಿಷ್ಯಕ್ಕಾಗಿ ನೀವು ಏನು ಉಳಿಸ್ಬೇಕಂತಿದ್ರೆ ಅದು ಗೊತ್ತಾಗ್ತಲ್ಲ. ಇನ್ನು ಮಾಲೂರು ತಾಲೂಕು ಅಂತ ತೊಗೊಂಬಿಟ್ರೆ ಆ ಮಾಲೂರು ತಾಲೂಕಿನ ಭೂ ಹಗರಣ ತನಿಖೆ ಮಾಡ್ಬೇಕಾದ್ರೆ ವಿಶೇಷವಾದ ನ್ಯಾಯಾಲಯದ ಒಂದು ಜಿಲ್ಲಾಡಳಿತನೇ ಸ್ಥಾಪನೆ ಮಾಡೋದು. ಅಲ್ಲಿ ಸುಮಾರು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಕೋಟಿ ಈ ಒಂದು ಭೂ ಹಗರಣ ನಡೆದಿದೆ. ಅದರ ಜೊತೆಗೆ ಕೆ ಜಿ ಎಫ್ ಅದನ್ನು ಹೇಳಂಗೆ ಇಲ್ಲ. ಯಾಕಂದರೆ ಅಭಿವೃದ್ಧಿ ಅಧಿಕಾರರು ಅಭಿವೃದ್ಧಿ ಅಧಿಕಾರರು ಅಂತ ಹೇಳ್ಬಿಟ್ಟು ಸಾವಿರ ಎಕರೆ ಸರ್ಕಾರಿ ಗೋಮಾಳ ಜಮೀನನ್ನು ಇವತ್ತು ಸುಮಾರು ಐನೂರು ಜನರಿಗೆ ಆಂಧ್ರ ಮತ್ತು ತಮಿಳುನಾಡವರಿಗೆ ಕೆಲವು ಪ್ರಭಾವಿಗಳು ಸೇರಿಕೊಂಡು ಬಿಳಿ ಚೀಟಿ ಬರ್ಕೊಟ್ಟು ಅದನ್ನು ಅಕ್ರಮ ಸಾಗುವಳಿ ಚೀಟಿಗಳನ್ನು ನೀಡುವ ಮುಖಾಂತರ ದಾಖಲೆಗಳನ್ನು ಸೃಷ್ಟಿ ಮಾಡಿ ಸ್ಥಳೀಯವಾಗಿ ಮಂಜೂರು ಮಾಡಿದ್ದಾರೆ. ಇನ್ನು ಕೋಲಾರ ಅಂತೂ ಹೇಳೋದೇ ಬೇಡ, ಯಾಕಂದರೆ ಕೋಲಾರ ರಿಯಲ್ ಎಸ್ಟೇಟ್ ಮಾಫಿಯಾ ಆಗಿಬಿಟ್ಟಿದೆ. ಒಟ್ಟಾರೆಯಾಗಿ ಕೋಲಾರ ಜಿಲ್ಲಾದ್ಯಂತ ಸುಮಾರು ಮೂವತ್ತೈದರಿಂದ ನಲವತ್ತು ಸಾವಿರ ಎಕರೆ, ಸುಮಾರು ಮೂವತ್ತು ಸಾವಿರ ಕೋಟಿ ಬೆಲೆ ಬಾಳುವಂತಹ ಸರ್ಕಾರಿ ಆಸ್ತಿಗಳನ್ನು ಉಳಿಸುವಲ್ಲಿ ವಿಫಲವಾಗಿರುವ ಆಯಾ ವ್ಯಾಪ್ತಿಯ ತಾಲೂಕು ದಂಡಾಧಿಕಾರಿಗಳು, ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ಸಾರ್ವಜನಿಕ ಉತ್ತರಕ್ಕಾಗಿ ದಿನಾಂಕ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ ಐದರಂದು ನಾವು ಉಪವಿಭಾಗಾಧಿಕಾರಿಗಳ ಕಚೇರಿ ಮುಂದೆ ಜಾನುವಾರುಗಳು ಮತ್ತು ದಾಖಲೆಗಳ ಸಮೇತ ಮುತ್ತಿಗೆ ಹಾಕುವ ಮುಖಾಂತರ ಸಾವಿರಾರು ಕೋಟಿ ಬೆಲೆ ಬಾಳುವ ಸಾವಿರಾರು ಎಕರೆ ಜಮೀನನ್ನು ಉಳಿಸಿ ಭೂಗಳ್ಳರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಅವರಿಗೆ ಬೆಂಗಾವಲಾಗಿ ನಿಂತಿರುವ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳನ್ನು ಕೆಲಸದಿಂದ ಅಮಾನತು ಮಾಡಿ ಮಂಪರು ಪರೀಕ್ಷೆಗಳು ಒಳಪಡಿಸುವ ಈ ಹೋರಾಟಕ್ಕೆ ಕೋಲಾರ ಜಿಲ್ಲೆಯ ಎಲ್ಲ ಸರ್ಕಾರಿ ಆಸ್ತಿಗಳನ್ನು ಉಳಿಸುವ ಇಚ್ಛಾಶಕ್ತಿ ಉಳ್ಳವರು ಬೆಂಬಲ ನೀಡಬೇಕೆಂದೇಳಿ ಮನವಿಯನ್ನು ಮಾಡ್ತಾರೆ.